Natural Boys Comedy Shows like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ಮೊದಲೇ ನೋಟಿಫಿಕೇಶನ್ ಬರುತ್ತೆ.
It's the motherfucking D O double G.
ಆರಾಮಲ್ಲಪ್ಪ?
ಆರಾಮಪ್ಪ.
ಗೋ ಹುಡ್ಕಂತ ಹೆಣ್ಣು ಕೊಟ್ಟು ಬಿಟ್ಟು ಮದುವೆ ಏರ್ಪಾಟ್ ಮಾಡಿದಿಲ್ಲ ನೀನ?
ಮಾಡಿ ಮಾಡಕ ಮಾಡಿದಪ್ಪ. ಈಗ ರೊಕ್ಕ ಅಡ್ಜಸ್ಟ್ ಆಗಲ್ಲ, ಒಮ್ಮೆ ಮೇಲೆ ಮದುವೆ ಅಂದ್ಬಿಟ್ರಿ. ಈಗ ಭಾಳ ಒಂದು ಎರಡು ಮೂರು ಲಕ್ಷ ಸಿಗೋತವ, ರೊಕ್ಕದಂಗೆ ಆಗ್ಬಿಟ್ಟದಪ್ಪ.
ಇರ್ಲ ಬಿಡ, ಎರಡು ಮೂರು ಲಕ್ಷ ಎಲ್ಲ ಕೊಡ್ತಂತ ಐನೂರ ಕೇಳಿ ನೀ ವಾರದಾಗ ಇದು ನಾಳೆ ದಿನ ಬೇಸ್ತೈತಿ ಅಂತ ಮಾಡಮ್ಮ ಬೇಡಪ್ಪ.
ಹ್ಞೂ ಆಯ್ತಪ್ಪ, ನಿಮ್ಮ ಇಚ್ಛೆ ಅಂತ ಆಗಲ್ಲ, ಮಾಡಿ ಮುಗಿಸ್ಬಿಟ್ರಿ ಹೋಗಲ್ಲ. ಅದನ್ನ ಕೊಟ್ಟು ದಂಡ ಬಿಡಂಬ್ರಿ. ಅದು ಕಾಲ ನಮಗೆ ತಡದಾಗೋತ್ತು, ಮಾಡ್ಕೊಂಡು ಹೋಗ್ಬಿಟ್ರೆ ಆದಷ್ಟು ಬೇಗ.
ಹ್ಞೂ ಆಯ್ತು ಆಯ್ತು ತಗಪ್ಪ. ಏನೋ ಗೋ ದುಡ್ಕ ಕೊಟ್ಟಿದ್ದೆ ಅಂತ ಅಡ್ಡಿದಿಲ್ಲಪ್ಪ, ನೀನೇನೋ ಹೊರಗೆ ಕೊಡ್ಬೇಕು ಪಾಪ. ಇಲ್ಲಿಕ್ರ ನಿನ್ನ ಮಗಳು ಬಂದು ಬಿಡ್ತಾನಂತ ಅವನು ಸರಾಯಿ ಕೊಡೋದು ಅದು ಕೊಡೋದು, ಒಂದು ಕಾರು, ಒಂದು ಬಂಗ್ಲೆ, ಒಂದು ನಾಲ್ಕು ಎಕರೆ ಹೊಲ ಕೊಡ್ಬೇಕಂತ ನೋಡಪ್ಪ.
ನೋಡಪ್ಪ, ನಾ ಬಡವ ಇದೀನಿ, ನೀವು ತಿಳಿಬೇಕು. ನಾವು ಆದಷ್ಟು ಕೊಡ್ತೀನಪ್ಪ, ಮತ್ತು ನಿಮ್ಮದು ನೀನು ಹೇಳ್ಬೇಕಾತ ಪರಿಮಳಪುರಾಗ.
ಏ ನನಗೆ ಫೋನ್ ಮಾಡಿ ಕಾಡ್ತಾನೋ ಮರ ಅವನು, ಅದಕ್ಕೆ ಚಿಂತೆ ಬಿದ್ದು ಬಿಡತ್ತೆ ನನಗೆ. ಒಂದು ನಾಲ್ಕು ಎಕರೆ ಕೊಟ್ಬಿಡಲ್ಲಿ ಮ್ಯಾರ್ಯಾಗ ಐತಲ್ಲ ಆ ಕಡೆ ಸೈಡ್.
ಏ ನಾ ಅದೊಟ್ಟು ಆಗಲ್ಲಪ್ಪ, ನೋಡಪ್ಪ, ನೀವು ಹೇಳ್ಬೇಕು. ಮತ್ತು ನೀವು ದೇವ್ರದಂಗೆ ಇದ್ದೀರಿ, ಹೇಳ್ಬೇಕು ನಿಮ್ಮ ಪರಿಮಳಪುರಾಗ.
ಆಯ್ತು ಆಯ್ತು ಬಿಡು, ನಾನು ಹೇಳಿ ಅಡ್ಜಸ್ಟ್ ಮಾಡ್ಕೊಂತ ಬಿಡಂತ, ಆದಷ್ಟು ಅಂತ ಕೊಡ್ತಲ್ಲ.
ಆಯ್ತಪ್ಪ, ನೋಡಮ್ಮ, ಕೊಡತ್ನ ಆದಷ್ಟು.
ಹಾಂ ಸರಿ ತಗಪ್ಪ. ಪರಿಮಳ ಬ್ರೋ ಇದಾನಲ್ಲ, ನಿನ್ನೆ ರಾತ್ರಿ ನನ್ನ ಫೋನಿಗೆ ಹೇಳಿನ, ಹೂವು ಹಾಕ್ಸಿ ರಿಂಗ್ ಹಾಕಿ ಸ್ಟೇಜ್ ಮ್ಯಾಗ ಒಂದು ನಾಲ್ಕು ಅಕ್ಕಿ ಕಾಳು ಹಾಕಿ ಬಗೆಹರಿಸ್ಬಿಟ್ರಾತಿ.
ಹ್ಞೂ ಹ್ಞೂ
ಒಂದು ನಾಲ್ಕು ಕೋಟಿ ರೂಪಾಯಿ ಕೊಟ್ರ ಅಂತ ಕೊಟ್ಬಿಡಾತು ಬಿಸ್ನೆಸ್ಗೆ.
ಹ್ಞೂ
ಅಷ್ಟ ಏನು ಭಾಳ ಏನು ಗ್ರ್ಯಾಂಡಾಗಿ ಮಾಡೋದು ಬೇಡ ಅಂತ ಮದ್ವೆ.
ನಾನು ನಾಲ್ಕು ಕೊಟ್ಟರೆ ಕೊಡ್ತನ. ಅವ್ರು ಗೋವಾಗೆ ಸೆಟ್ಲ್, ಅವ್ರು ಗೋವಾ ಸೆಟ್ಲ್ ಹಾಕೊಂಡು ಅವ್ರು ಒಟ್ಟ ಕರ್ನಾಟಕ ಬರ್ಬಾರ್ದು ಅವ್ರು, ಅಲ್ಲೇ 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 ಇರ್ಬೇಕು ಅವ್ರು.
ಏ ಗೋವಾಗೆ ಸೆಟ್ಲ್ ಆಗ್ಬಿಡ್ತಾರ ಮರ ಅವ್ರು. ಏ ಆಯ್ತು ಮರ, ಗೋವಾಗೆ ಸೆಟ್ಲ್ ಆಗ್ಬಿಡ್ತಾರ ಅವ್ರು. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ.
ಹಾಂ, ಇಷ್ಟು ಮಾಡ್ಬೇಡ, ಆಯ್ತೇನು? ಆಯ್ತು ಆಯ್ತು, ಹೋಗ. ನಾಳೆಗೆ ನೋಡ್ಕೊಂಬರ್ರಿ ಮದುವೆ ಏರ್ಪಾಟ. ಆಯ್ತು, ಹೋಗ. ಹ್ಞೂ ಆಯ್ತಪ್ಪ, ಮಗಳಂತ ದಂಡರ್ನೆ ಅದೊಂದು ಮದುವೆ ಆಗ್ಬಿಟ್ರೆ ಆ ಚಿಂತೆ ಬಗೆಹರ್ದು ಬಿಡುತ್ತ.
ಹಾಯ್ ಮಾಮ್ಸ್, ನಮ್ಮ ಮದುವೆ ಅರೇಂಜ್ಮೆಂಟ್ ಹೇಗಿದೆ ಗೊತ್ತಲ್ಲ ಮಾಮ್ಸ್? ನನ್ನ ಮದುವೆಯಲ್ಲಿ ಯಾವುದು ಕೊರತೆ ಇರಬಾರ್ದು ಅಂತ.
ಆಯ್ತು ಅಂದ್ರೆ ನೀವು ಹೇಳ್ದಂಗೆ ಆಯ್ತು ಮದುವೆ. ಆಯ್ತಪ್ಪ, ರಾವಕಲ್ ಬಂತ ಈಗ ಆರ್ ಎಸ್ ಮಾಡ್ಸಿಂದ ರಿಂಗ್ ಹಾಕೊಂಬಿಡ್ರಿ.
ಆಹಾ, ಮದುವೆ ಹೆಣ್ಣು ಏನ್ ಸಖತ್ತಿದೆಯಪ್ಪ, ಸೂಪರ್ ಫಿಗರ್.
ಬನ್ನಿ ಬನ್ನಿ, ಈಗ ಬಂದಿರಾ? ಬರ್ರಿ ಬರ್ರಿ.
ಮತ್ತೆ ಗಿಫ್ಟ್ ತಂದಿಲ್ವಾ? ಮುಯ್ಯ ಬರ್ಸೋ.
ಬನ್ನಿ ಬನ್ನಿ, ಈಗ ಬಂದಿದ್ದೀರಾ? ಬರ್ರಿ ಬರ್ರಿ.
ಏನೋ ಗಿಫ್ಟ್ ತಂದಿಲ್ವಾ? ರೊಕ್ಕಿದ್ದಿಲ್ಲ. ನನ್ನ ಗಿಫ್ಟ್ ಅವನಿಗೆ ಬೇಕಾಗತ್ತೆ. ಮೊದಲು ಸಾವಿರ ಒಂದು ಬರ್ಸುವಲ್ಲಿ ತಗೋ.
ಗೋವಾದಲ್ಲಿ ಬಿಸ್ನೆಸ್ ಕಡಿಮೆ ಆಗ್ತಿದೆ, ಹೋಗೋಣ ಬಾ ಗುರು.
ಬಾಗುರು ಹೋಗೋಣ.
ಒಳ್ಳೆ ಅಂದ್ರೆ ನನ್ನ ಮಗಳ ಗತಿ.
ಸಾರಿ ಮಾಮ್ಸ್, ನನ್ನ ಮದ್ವೆ ಅಲ್ಲ ಇವತ್ತು ಬ್ರೋ, ಬರಕ್ಕಾಗಲ್ಲ ಇವತ್ತು.
ಗೋವಾದಲ್ಲಿ ಹುಡುಗಿಯರು ಅವ್ರ ಗತಿ ಏನಾಗಬೇಕು?
ನೀನೇ ಕಟ್ಕೊಂಡು ಸಾಯಿ ಹೋಗಲ್ಲ. ಕರ್ನಾಟಕದಲ್ಲಿ ಸುಂದರವಾದ ಹುಡುಗಿ ಸಿಕ್ಕಿದ್ದಾರೆ.
ಹೆಸ್ರೇನು?
ಹನುಮೇಶ್.
ಯಾಕೆ ಗಿಫ್ಟ್ ತಂದಿಲ್ವಾ?
ಮರ್ತ್ಬಿಟ್ಟೆ.
ಯಾಕೆ ನಮ್ಮ ಬ್ರೋಗೆ ಹೇಳ?
ಬೇಡ, ತಲೆ ಕೆಟ್ಟವನು.
ಗಿಫ್ಟ್ ತರೋಕ್ಕಾಗಲಿಲ್ಲ ಅಂದರೆ ಮದುವೆಗೆ ಯಾಕೋ ಬರ್ತಿದೆ ಸುಮ್ಮನೆ ಊಟಕ್ಕೆ ಮೂಲ. ಎಷ್ಟು?
ಮೂವತ್ತು ತಗೊಂಡು ಒಳ್ಳೆ ಎಪ್ಪತ್ತು ಕೊಡು.
ಏ ಮುಚ್ಕೊಂಡು ನೂರು ರೂಪಾಯಿ ಬರ್ಕೊರಿ. ಕಾಯಿ ರೇಟು ಜಾಸ್ತಿ ಆಗೈತೆ, ಟೆಂಟ್ ರೇಟು ಜಾಸ್ತಿ ಆಗೈತೆ, ನೀ ಇನ್ನೂ ಕೊಟ್ಟಿದ್ದ ಕಡಿಮೆ ಐತಿ, ಸುಲ್ಕೊಂಡು ಹೋಗು. ಏ ಬರೀ ಅವ್ನಿಗೆ ಅನ್ನ ಹಾಕು.
ಓಕೆ ಬಾಸ್.
ಪರಿಮಳ ಬ್ರೋ ಹೇಳಿದಾರೆ ಇದನ್ನ ಫುಲ್ಲು ತುಂಬಿಸ್ಬೇಕಂತ. ಹಾಂ ತುಂಬಿಸು ತುಂಬಿಸು.
ಹತ್ತು ಐದು ಕೊಟ್ರೆ ಬರ್ಕಬೇಡ, ನೂರು ಐನೂರು ಕೊಟ್ರೆ ಮಾತ್ರ ಬರ್ಕೊ.
ನಿನ್ನ ಹೆಸ್ರೇನು?
ಮಂಜುನಾಥ್.
ಎಷ್ಟು ಬರ್ಕೋಬೇಕು? ಹತ್ತು. ಏ ನೀವು ಕೊಡೋ ಹತ್ತು ರೂಪಾಯಿಗೆ ಟಮ ಟಮಟೆ ಹಣ್ಣು ಬರಲ್ಲ ಒಂದು ಕೆ ಜಿ. ಸಾವಿರ ರೂಪಾಯಿ ಬರ್ಸಲೇ.
ಸಾರಿ ಅಣ್ಣ, ಫೋನ್ಯಾಗ ಅದಾವ, ಫೋನ್ ಪ್ಲೇ ಮಾಡ್ತಾವಣ್ಣ.
ಏ ಈ ನಂಬರ್ಗೆ ಫೋನ್ ಪೇ ಮಾಡು ಸಾವಿರ ರೂಪಾಯಿ, ಇಲ್ಲಾಂದ್ರೆ ನೀನು ಹಾಗಾದ್ರೆ ನಿನ್ಗೆ ಊಟ.
ಈ ಮನೆಗೆ ಯಾಕ್ರೋ ಬಂದ್ ನೋಯಪ್ಪ, ಈ ಮನೆಗೆ ಯಾಕ್ರೋ ಬಂದ್ ನೋಯಪ್ಪ.
ಎಷ್ಟು?
ಹತ್ತು ರೂಪಾಯಿ.
ಸ್ನಾನ ಮಾಡಿದ್ಯೇನು?
ಇದು ಕುರಿ ಮೈಸಕತ್ತಿದ್ನಲ್ಲ, ಟ್ಯಾಕ್ಟ್ರ್ ಬಂದು ಹಂಗಾಯ್ತು ಬಂದ್ಬಿಡ್ತಾರೆ.
ಏ ಈ ನನ್ನ ಮಗನ ಅನ್ನ ಸಾಂಬಾರು ಅಷ್ಟೇ ಹಾಕಿ ಕಳ್ಸು.
ಹತ್ತು ರೂಪಾಯಿ ಬರೀ ಅನ್ನ ಸಾಂಬಾರು ಅಲ್ಲಿ ಬೇಕ್ರಿ ಕೊಟ್ಟರೆ.
ಯಾಕೆ ಚಿನ್ನ ಈ ನನ್ನ ಮಕ್ಕಳು ಈ ಥರ ಸಾಯ್ತಿದಾರ?
ನಮ್ಮೂರ್ ಎಮ್ ಎಲ್ ಎಸ್.
ನನ್ಕಿನ ವಿ ಐ ಪಿ ಬೇಕಾ? ಹೆಸ್ರೇನು ಸರ್?
Raamachandra. ಏನಪ್ಪ, ಏನು ಮಾಡಕತ್ತೀರಿ ಇಲ್ಲೇ?
ಮುಯ್ಯ ಬರ್ತಿದ್ವಿ ಸರ್. ಎಷ್ಟು ಹೇಳಿ ಸರ್?
ಎಲ್ಲಿ ಒಂದು ಐವತ್ತು ರೂಪಾಯಿ ಚೇಂಜ್ ಇತ್ತು, ನೋಡ್ತೀನಿ ತಡಿ.
ಎಮ್ ಎಲ್ ಎ ಸಾಹೇಬ್ರಂತೆ ಐವತ್ತು ರೂಪಾಯಿ ಏನು?
ಐವತ್ತೊಂದು ಬರಪ್ಪ.
ಐವತ್ತೊಂದು ರೂಪಾಯಿ.
ಹ್ಞೂ.
ಎಮ್ ಎಲ್ ಎಗೆ ಸ್ವೀಟ್ಲೆಸ್ ಊಟ.
ಸರ್ ಬರ್ರಿ, ಅಕ್ಕಿ ಕಳಿಸ್ರಿ.
ಇಲ್ಲ
ಏ ಅಕ್ಕಿ ಕಾಳು ಸ್ವಲ್ಪ ಹಾಕು, ವರ್ನೀರೆಲ್ಲ ಇದನ್ನ ಪಲಾವ್ ಮಾಡಿಸ್ಬೇಕು.
ಏನಮ್ಮ ನಿಮ್ಮ ಯಜಮಾನ್ ಹೆಸರು?
ಬ್ರೋ.
ಬ್ರೋ, ಅದೆಂತ ಹೆಸರು ಬ್ರೋ?
ಏನೇ ಗಂಡನ ಹೆಸ್ರು ಹೇಳೋದಕ್ಕೆ ಬರಲ್ವಾ? ಪರಿಮಳ್ ಬ್ರೋ, ಪರಿಮಳ್ ಟ್ಯಾಲ್ ಪರಿಮಳ್ ಬ್ರೋ. ಏ ಚಿಚಿ, ಗೋವಾದಲ್ಲಿ ಎರಡು ರೂಪಾಯಿ ಸಿಗೋ ವಾಚ್ನ ತಂದು ಕಟ್ತಿದ್ಯಲ್ಲ. ಆಮೇಲೆ ನಿನ್ನ ಕ್ಷೇತ್ರದಲ್ಲಿ ಬರೋ ಎಲ್ಲ ಹಳ್ಳಿಗಳಲ್ಲಿ ನನ್ಗೊಂದು ಹಳ್ಳಿ ಕೊಡು, ಅದನ್ನ ನಾನು ಮೇಂಟೈನ್ ಮಾಡ್ತೇನೆ.
ಇದೇನು ಗೋವಾ ಅಂದ್ಕೊಂಡಿಯಾ ನೀ ಮೇಂಟೈನ್ ಮಾಡೋಕೆ? ಇದು ಕರ್ನಾಟಕ, ಇದು ಕನ್ನಡಿಗರ ಧ್ವನಿ ಇದು. ಅದು ಏನು ಒಂದಕ್ಕೆ ಏನು ಹಂಗಿಂಗಂತಂದ್ರೆ ನಮ್ಮ ಕನ್ನಡಿಗರ ಹಂಗದಿರ ನೋಡಿ ಇಲ್ಲ ಒಂದೆರಡು ಕೊಟ್ಟು ಕೊಡ್ತಾರೆ ನಿನ್ನ ಮತ್ತೆ ಒಳ್ಳೆ
ಏ ಅಮ್ಮಲ, ನೀ ಕರ್ನಾಟಕ ಆದ್ರೆ ನಾನು ಗೋವಾ, ಅದೇನು ನನಗೆ ಗೊತ್ತಿಲ್ಲ. ಒಂದು ಕಾರಾದರೂ ಕೊಡಿಸು, ನಿನ್ನ ಕ್ಷೇತ್ರ ನಿನ್ನ ಕ್ಷೇತ್ರನಾದ್ರೂ ಬಿಟ್ಕೊಡು, ಇಲ್ಲ ಅಂದರೆ ಇನ್ನೊಂದು ಮದುವೆ ಮಾಡಿಸು.
ನಿಮ್ಮ ಸಮಸ್ಯೆನೇ ಬೇಡಪ್ಪ, ನಾನು ಹೋಗ್ಬಿಡ್ತೀನಿ.
ಏ ಅಮ್ಮಲ, ಬರೋದು ಬಂದಿದ್ರ ಊಟ ಮಾಡ್ಕೊಂಡು ಹೋಗಿ.
ಸರಿ ಸರಿ, ಊಟ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಮಂದಿ ನೋಡಿನಪ್ಪ, ಇಂಥ ಮಂದಿ ನಾನು ಎಲ್ಲಿ ನೋಡಿಲ್ಲ ನಾನು ನಮ್ಮ ಕರ್ನಾಟಕದಲ್ಲಿ. ಹೋಗ್ ಮಾಡಿ ಎಲ್ಲ ದಾರ್ಯಾಗ ಎಗ್ ರೈಸ್ ತಿನ್ಕೊಂಡು ಹೋಗ್ ನಡಿ ದುರ್ಗಣ್ಣ, ಹೋಗ್ ನಡಿ.
ಇದೆ ಅಂತ ಎಮ್ ಎಲ್ ಎ ಒಂದು ವಿಲೇಜ್ ಬರ್ಕೊಡು ಅಂದ್ರೆ ಅಳ್ತಾ ಇರ್ತಾನೆ.
ವಿಲೇಜ್ ಬೇಕೇನ್ರಿ ನಿಮಗೆ?
ಇಲ್ಲ ಚಿನ್ನ, ಈ ದೇಶ ಬರ್ಕೊಟ್ರ ದೇಶನ ನಾನು ಮಾಡ್ಕೊಂಡ್ಬಿಡ್ತೇನೆ.
ಪ್ರಳಯಾಂತಕ.
ಏ ಮಾಮ್ಸ್, ಯಾಕೆ ಸರ್ವರ್ನ ಕಳ್ಸಿಲ್ವಾ?
ಇಲ್ಲ, ಅವ್ರು ಬರ್ತಂದ್ರೆ ಬರಲಿಲ್ಲ, ನಾವೇನು ಇಡ್ತಾ ಇದ್ದೀವಿ.
ಏನ್ ಜಿಪ್ತಾನ ಮಾಮ್ಸ್ ಇದು?
ಬಂಗಾರದಂತ ಮಗಳು ಕೊಟ್ಟಿದ್ದೀನಿ, ಹಾಲಲ್ಲಿ ಮೈ ತುಳಿಸ್ತೀನಿ, ಇಷ್ಟು ಸಾಕಾ? ಕೆಲಸ ಮಾಡ್ದಿದ್ರೆ ಹೇಗೆ?
ಹೇ ಬ್ರೋ, ನಾನು ಇಲ್ಲೇ ಮದುವೆ ಆಗಿ ಇಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ ಬ್ರೋ.
ಮತ್ತೆ ಗೋವಾದ ಹುಡುಗರ ಕತೆ?
ಬೈಕಂತ ಬಿಡಿ ನಮ್ಗೆ ಪೋಯ.
ಕರ್ನಾಟಕದ ಹುಡುಗರು ಸಖತ್ ಗುರು. ಗೋವಾದಿಂದ ಡ್ಯಾನ್ಸ್ ಮಾಡೋಣ ಬರ್ರೋ, ನಾವೇ ನಾವೆಲ್ಲ ಹುಡುಗರು ಸೇರಿ ಡ್ಯಾನ್ಸ್ ಮಾಡೋಣ bun. Last bachelor party come.
ಉಂಡ್ರಪ್ಪ?
ಹೊಡ್ತು ಮುಂಡಿಯಪ್ಪ, ಹೊಡ್ತು ಮುಂಡಿ.
ಮುಯ್ಯ ಬರ್ಸಿರಲ್ಲ?
ಇಲ್ಲಪ್ಪ, ನಾಳೆ ವಾರ ನೀರು ಬರ್ಸ್ತೇವೆ.
ಏನಪ್ಪ, ನಾವು ಕಷ್ಟಪಟ್ಟು ಅಲ್ಲಿ ಊಟ ಮಾಡಿರ್ತೀವಿ, ಮುಯ್ಯ ಬರ್ಸಾರ್ದು. ಯಾ ಮನೆಗೆ ಕೂಳ್ ದಂಡ ಮನೆಗಿದ್ದಿಲ್ಲ ಅನ್ಕೂಳ. ಉಂಡ್ರಪ್ಪ?
ಉಂಡಿಯಪ್ಪ, ಹೊಟ್ಟೆ ತುಂಬಿಂಡಿವಿ.
ಮುಯ್ಯ ಬರ್ಸಿರ?
ಇಲ್ಲಪ್ಪ, ವಾರ ನೀರು ಬರ್ಸ್ತೀವಿ.
ಮುಯ್ಯ ಬರ್ಸಿಲ್ಲ ಬಿಟ್ಟು ನಡೆ. ಉಂಡ್ರಪ್ಪ?
ಹೊಟ್ಟೆ ತುಂಬಿಂಡಿಯಪ್ಪ.
ಮುಯ್ಯ ಬರ್ಸಿದ್ರೆ?
ಇಲ್ಲಪ್ಪ, ನೆಲಪಟ್ಟಿ ಬಂದಿಲ್ಲಪ್ಪ, ನೆಲಪಟ್ಟಿ ಬಂದ್ಮ್ಯಾಗ ಕೊಡ್ತೀನಿ ತಗಪ್ಪ.
ಮತ್ತೆ ಕೂಳು ತಿನ್ನಕ್ ಊರಾಗ ದಂಡ. ನೀವು ಮೂವರ ಅದ ತೊಟ್ಲಕ್ ಬಂದ್ಬಿಟ್ರೆ ಬೇಸ್ ಮಾಡಿಸ್ಬಿಡ್ತು, ಉಂಡೋಗ್ಬಿಡ್ರಿ. ಹ್ಞೂ, ಒಟ್ಟು ಒಂದೇ ಜಾಸ್ತಿ ಅಲ್ಲಪ್ಪ. ಫೋನ್ ಪೇ ಮಾಡ್ದಂದಿಲ್ಲ, ಮಾಡಿದ್ದೇನಪ್ಪ?
ಅಲ್ಲ, ಕುಡಿಯೋದಿದ್ದಾಗ ಫೋನ್ ಎಲ್ಲಿ ಬರುತ್ತೆ ನಮ್ಗೆ?
ಕುಡಿಯಕ್ಕೆ ಬರ್ತಾ ಮುಯ್ಯ ಮಾಡಕ್ ಬರ. ನಮ್ಮ ಮದ್ವೆ ಮೂಲ ಇಂಥ ಊರಾಗ ನಾವು ಮದುವೆ ಮಾಡ್ಬಾರ್ದು. ಪರಿಮಳ ಬ್ರೋ ನನ್ನ ಮೂಟೆ ಮೂಟೆ ತುಂಬ ಅಂತ ಹೇಳೋಣ. ಇದು ನೋಡಿದ್ರೆ ಕ ಪಟ್ಟಿ ಕಮ್ಮಿ ಆಗಿಬಿಡುತ್ತೆ. ಎಲ್ಲಿ ಬೈತಾನ ನನ್ನ ಪರಿಮಳ ಬ್ರೋ.
ಮಾವ, ನಿಮ್ ಆಚಾರ ವಿಚಾರ ಎಲ್ಲ ಮುಗೀತಾ? ನಿನ್ ಮಗಳನ್ನ ಗೋವಾಕ್ ಕರ್ಕೊಂಡು ಹೋಗ್ಬೋದಾ?
ಕರ್ಕೊಂಡೋಗಿ ಅಂದ್ರೆ ಆಯ್ತು.
ಫ್ಲೈಟ್ಗೆ ದುಡ್ಡು ಕೊಡಿ ಮಾಮ.
ಆಯ್ತು, ಕೊಡ್ತೀನಿ, ಕರ್ಕೊಂಡೋಗಿ.
ಏ ಬ್ರೋಕರ್, ಇಸ್ಕೊಡು ಮತ್ತೆ.
ನಾನೆಲ್ಲ ಮಾತಾಡಿದ್ದೀನಿ, ಆಯ್ತು ಕೊಡ್ತಾನ ನಮ್ಮ.
ಕೊಡ್ಲಿಲ್ಲ ಅಂದ್ರೆ ಗೊತ್ತಲ್ಲ, ಗೋವಾ ಮತ್ತೆ ಕರ್ನಾಟಕಕ್ಕೆ
ಓಕೆ ಓಕೆ
ಹಳೆ ಅಂದ್ರೆ ಇವಳನ್ನ ಕರ್ಕೊಂಡು ಹೋಗ್ಬಿಡಿ, ಕರ್ನಾಟಕಕ್ಕೆ ಕಾಲಿಡಕೋಬೇಡಿ, ಈ ಪೀಡೆ ತಲುಗುತ್ತೋ ಅಂತ ನಾನು ಮೈ ತೊಳ್ಕೊಂಡ್ಬಿಡ್ತೀನಿ.
ಬರ್ತಾಳೆ.
ಏನಪ್ಪ ಮಗಳಂತ ದಂಡ ಎರ್ದು ಬಿಟ್ಟಿ, ನಮ್ಗೇನಿಲ್ಲನ?
ಹ್ಞೂ ಏ ಕೊಡಪ್ಪ, ನಿಮಗೆ ಕೊಡ್ಲಿಕ್ಕೆ ಹಂಗ ಮಾರ, ನಾನು ಗೋದನ್ ಗಂಟಾಕ್ಬಿಟ್ಟೆ, ಇದ್ರಕ್ಕಿಂತ ಸಂತೋಷ ಏನು ಬೇಕು? ಆಯ್ತು ನಿಮ್ಗೆ ಕೊಡತ್ ನೋಡು.
ಹಾ ಆಯ್ತು ಬಾ.
ಹ್ಞೂ ಆಯ್ತಪ್ಪ, ಒಳ್ಳೆ ಕೆಲಸ ಮಾಡಿಬಿಟ್ಟು ಅವ್ನು ಗೋದನ್ ಗಂಟಾಕ್ಬಿಟ್ಟಲ್ಲ ಸಾಕು.
ಹ್ಮ್
ಇದು ಇದ ಖುಷಿ ಬಾ, ಸಾಕು ಕೊಡತ್ ಬಾ ನಿನಗೆಲ್ಲ ಏರ್ಪಾಟ್ ಮಾಡಿ.
ಆಯ್ತು ಆಯ್ತು ಆಯ್ತು.
ಜೊತೆಯಲಿ ಜೊತೆ ಜೊತೆಯಲಿ ನಾನು ನನ್ನ ಹುಡುಗಿ, ನಾನು ನನ್ನ ಮಾವನ ಮಗಳ ಮದುವೆ ಆಗ್ಬಿಟ್ರ.
ಅನ್ಕಂದಿರಲ್ಲ, ಕನ್ಸ್ಕೊಂಡಿದ್ ಸಾಕ.
ಯಪ್ಪ, ಇದು ಕನಸ.
Love me love me love me love love me love me love. ನನ್ನ ಹುಡುಗಿ ಜೊತೆ ಮದುವೆ ಆಗ್ಬಿಟ್ರೆ
ಕನಸನು ಕಂಡೆ ನಾವಿಬ್ಬರು ಒಂದೇ, ನಗುಮುಖದಿ ನೀ ನನ್ನ ಪ್ರೀತಿಯ ಕೊಂದೆ. ಹೆಣ್ಣು ಮನಸ್ಸು ಅದು ನೋಯಬಾರದು, ಗಂಡು ಮನಸ್ಸ ಕಲ್ಲೆನ್ನಬಾರದು.
ಏ ಏಟ್ ಕನ್ಸ್ ಕಾಣ್ತಿಲ್ಲ, ಎದಳ.
ಯಪ್ಪ ಕನಸ ಇದು.
ಇಲ್ಲ, ಎಲ್ಲ ನಾನು ಸಾಯ್ಬಿಡ್ತೀನಿ ನಿನಗ.
ಮಾಡ್ತಿರ್ಲಿ ನಿಮ್ಮ ಮಾವ ತನ್ನ ಮಗಳ ಕರೀನ ಅಂದ್ರೆ ನಿಮ್ಮ ಪ್ರೇಯಸಿನ ಮದ್ವಿ ಮಾಡಿ ಗೋವಾ ಕಳಿಸ್ಕೊಟ್ಬಿಟ್ಟಾಗಲೇ. ಇವತ್ತು ಹನಿಮೂನ್ ಐತೆ ನೋಡ್ರ.
ಅವ್ನು ಬರ್ಲಿ ಇಲ್ಲಿ, ಸಾಯ್ ಬಿಡ್ತೀನಿ ನನ್ನ ಮಗನಿಗೆ ಇದೇ ಹೊತ್ತು. ಹಲೋ, ಏನ್ ಮಾವನ?
ಹೌದು.
ನೀನ್ ಎಲ್ಲರ ಇರು, ಹೆಂಗಾರ ಇರೋ, ಒಟ್ ನಮ್ಮ ಮನೆ ಹತ್ರ ಬರ್ಬೇಕು ಬರ್ಬೇಕು,
ಆಯ್ತು ಅಂದ್ರೆ ಬರ್ತೀನಿ.
ಜಲ್ದಿ ಬರ್ಬೇಕು. ಬರ್ದಿದ್ರ ನಿನ್ನ ಸಾಯ ಬಿಡ್ತೀನಿ.
ಆಯ್ತು ಅಂದ್ರೆ ಬರ್ತಾ ಇದೀನಿ ಬರ್ತಾ ಇದೀನಿ, ಇನ್ನೇನು ಬಂದ್ಬಿಡ್ತೀನಿ.
ಬಾಬಾ, ನಿನ್ಗಿದೆ ಇವತ್ತು.
ಬರ್ತಾನಂತ
ಹಾ, ಬರ್ತಾನಂತ ಈಗ.
ಬರ್ಲಿ, ಅವನ್ನ ಸಾಯಿ ಬಡ್ದು ಬಿಡಮ್ಮ.
ಏನಪ್ಪ ಅಂದ್ರೆ ಫೋನ್ ಮಾಡಿದ್ರಿ?
ಕಚಡ ಕಂತ್ರಿ ಲೋಫರ್ ನನ್ ಮಗ್ನೆ, ಮಗಳ ನಮ್ಮಿಬ್ರಿಗೆ ಕೊಡ್ತನಂದು ಅವನು ಗೋವಾದಲ್ಲಿರೋ ಕಟ್ಲೆಕಾಯಿ ಮಾರೋನಿಗೆ ಕೊಡ್ತೀಯ.
ನಿನ್ ಮಗಳು ಗೋವಾದಲ್ಲಿದ್ದಾಳೋ ಅಮೆರಿಕದಲ್ಲಿದ್ದಾಳೋ, ಒಟ್ಟು ಅವಳನ್ನ ನನ್ನ ಸ್ಪಾಟಲ್ಲಿ ಕರೆಸ್ಬೇಕು, ನಮ್ಮಿಬ್ರಿಗೆ ಮದುವೆ ಮಾಡ್ಕೊಡ್ಬೇಕು. ತಗ.
ಎದಕ್ಕರ ಹೇಳಿದ್ನೆ ಅವ್ರಿಗೆ ಮಗಳ ಕೊಡ್ತನಂತ. ಆ ಕಡೆ ಅವನ ಗಂಡು ಬಿದ್ದಾನ, ಈ ಕಡೆ ಇವನ್ ಗಂಡು ಬಿದ್ದಾನ, ಏನ್ ಮಾಡುದು?
ಮಗಳನ್ನ ನಮಗ್ ಕೊಡ್ತಂದು ಅವನ್ ಯಾವನಿಗೆ ಕೊಡ್ತೀಯ?
ಬಿಡ್ರಿ ಬಿಡ್ರಿ ಬಿಡ್ರಿ.
ಜೀವನ ಪರ್ಯಂತೆ ಹಿಂಗೆ ತೊಂದ್ರೆ ಕೊಡ್ತೀವಿ.
ಜೀವನ ಪರ್ಯಂತ ನಿನಗೆ ಹಿಂಗ ತೊಂದ್ರೆ ಕೊಡ್ತೀವಿ.
ರಾತ್ರಿ ಕುಡ್ದ್ ಬಂದು ಈ ನನ್ ಮಗನ್ನ ಸಾಯತನ ಬಡ್ದ್ ಬಿಡೋಣ.
ಸಾಯಂ ಬಿಡ.
ಆಯ್ತಪ್ಪ, ಇಂತ ಅಂದ್ರಿದ್ರ ನಾನ್ ಕೂಡ ಗೋವಾ ಸೆಟ್ಲ್ ಆಗ್ಬಿಡ್ತೀನಿ. ತಾಳ್ರ ಉಡ್ಸಲ್ಲ. ನಮ್ಮ ಮನ್ಯಾಗ ಫೋನ್ ಮಾಡಿ ಹೋಗ್ಬಿಡ್ತ ನಾನ್ ಕೂಡ.
ಎಲ್ಲರೂ ಮೊದಲು ಹೆಣ್ಣಿಗೆ ಗೌರವ ಕೊಡುವುದನ್ನು ಕಲಿಯೋಣ. ಏಕೆಂದರೆ ನಮ್ಮನ್ನು ಹೆತ್ತ ತಾಯಿನೂ ಒಂದು ಹೆಣ್ಣೆ, ನಮ್ಮನ್ನು ಹೊರುತ್ತಿರುವ ಭೂಮಿ ತಾಯಿನೂ ಒಂದು ಹೆಣ್ಣೆ. ಎಲ್ಲಾದರೂ ಇರಿ, ಎಂತಾದರೂ ಇರಿ, ಮೊದಲು ಹೆಣ್ಣಿಗೆ ಗೌರವ ಕೊಡಿ. ಜೈ ಹಿಂದ್.